ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಸಾಹೇಬ್ರೆ, ನಿಮ್ಮ ಇಲಾಖೆನಲ್ಲಿ ಒಬ್ಬ ಬಡವ ನಿರ್ಗತಿಕ ಮನೆ ತೆಗೆದುಕೊಳ್ಬೇಕಂದ್ರೆ ಅವರಿಗೆ ಲಂಚ ಕೊಡ್ಬೇಕಂತೆ. ಇದು ನಾವ್ಯಾರೋ ಮಾಧ್ಯಮದವರು ಅಥವಾ ಮತ್ತೊಬ್ರು ಕತೆ ಕಟ್ತಾ ಇರೋದಲ್ಲ ಸ್ವಾಮಿ. ಸ್ವತಃ ನಿಮ್ಮ ಆಪ್ತ ಕಾರ್ಯದರ್ಶಿ ಜೊತೆನಲ್ಲಿ ಕಾಂಗ್ರೆಸ್ನ ಶಾಸಕರಾದಂತ ಬಿ ಆರ್ ಪಾಟೀಲ್ ಅವರ ಆಡಿಯೋ ಇದೀಗ ರಾಜ್ಯ ರಾಜಕಾರಣದಲ್ಲಿ ಹೊಸ ಸಂಚಲನಕ್ಕೆ ಕಾರಣವಾಗಿರುವಂತದ್ದು.
हेलो.
जी सरफराज,
हाँ साहब, हाँ साहब,
आप गलत मत समझो, ताज्जुब की बात है।
हाँ
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर घर मिला है।
हाँ साहब, ये लास्ट टाइम आप बोले थे नहीं साहब, मेरी एक रिक्वेस्ट है।
तो हम एमएलए लोग, सुनिए सुनिए, ये ये हो रहा है क्या, धंधा हो रहा है क्या?
ನಾನೇನಾದ್ರೂ ಮಾಹಿತಿ ಕೊಟ್ರೆ ಸರ್ಕಾರನೇ ಅಳ್ಳಾಡಿ ಹೋಗುತ್ತೆ ಎನ್ನುವಂತಹ ಆ ಒಂದು ಆಡಿಯೋ, ಸ್ವತಃ ಕಾಂಗ್ರೆಸ್ ಶಾಸಕರೇ ಆಡಿರುವಂತಹ ಆಡಿಯೋ ಇದೀಗ ಎಲ್ಲರನ್ನೂ ನಿಬ್ಬೆರಗಾಗಿಸಿದೆ. ಎಷ್ಟು ಭ್ರಷ್ಟಾಚಾರದಿಂದ ಈ ವಸತಿ ಇಲಾಖೆ ತುಂಬಿದೆ ಅನ್ನೋದಕ್ಕೆ ಈ ಒಂದು ಆಡಿಯೋ ಸಾಕ್ಷಿಯಾಗಿರುವಂತದ್ದು.
गलत मत समझो, ताज्जुब की बात है।
हाँ
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर घर मिला है।
हाँ
तो हम एमएलए लोग, सुनिए सुनिए, ये ये हो रहा है क्या, धंधा हो रहा है क्या राजीव गांधी?
साहब, ये लास्ट टाइम आप बोले थे नहीं साहब, मेरी एक रिक्वेस्ट है साहब, अगर ऐसा है तो साहब, आप ऐसा है तो दीजिए। मैं लास्ट टाइम आपको बताया और कौन सा दीजिए, हम actually will take action sir immediately.
नहीं नहीं को
We have not done like that sir. I mean if they have done like that we will will send them behind bar sir.
भाई, मैं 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 अपने सरकार को ऊपर मैं इल्जाम कैसे लगाता हूँ?
मैं मैं बोल रहा हूँ सर, क्योंकि सर सर जो भी सर नहीं, सर नहीं सर नहीं सर
मेरा मैं जो तजुर्बा आया है, जो पैसा दिए उसको घर मिला है।
नहीं नहीं सर, नहीं सर, नहीं सर, नहीं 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 सर, ऐसा हो ही नहीं सकता सर, क्योंकि घर ही नहीं है तो देंगे कहां से सर?
अब कितने घर दिए अब?
सर हम लोगों को लास्ट ईयर में जो सर कुछ दस या बारह हजार घर जब लास्ट टाइम दिए थे सर, जो जो एमएलए से मिनिस्टर साहब ने जो रिक्वेस्ट किया, this was two years back when the new government came into power sir. Now we have asked for about forty three thousand thousand houses जो जो लैप्स हो गए, हमको वापस दो बोल के हम लोग पूछे हैं सर उस पे।
मेरा मेरा सुनिए, किसी को बोला नहीं, जो मेरा लेटर भेजा था वो नहीं हुआ।
हाँ
वही लेटर वो ग्राम पंचायत के चेयरमैन मेरे पास से लेके गए और पैसा दे के लेके आए घर मकान।
कौन सा सर, कौन सा दीजिए सर।
अब मैं हमारे।
ಇದೀಗ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರ ರಾಜೀನಾಮೆಯನ್ನ ಕೇಳ್ತಾ ಇರುವಂತದ್ದು ತಪ್ಪೇನಿದೆ? ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರ ಮೇಲೆ ಒಂದಷ್ಟು ಭರವಸೆ ಇದೆ. ಯಾಕಂದ್ರೆ ಈ ಹಿಂದಿನ ವಿಡಿಯೋಗಳನ್ನ ನೀವು ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಬಡವರನ್ನ ಕಂಡ್ರೆ ಜಮೀರ್ ಅಣ್ಣಂಗೆ ಎಷ್ಟು ಮಮಕಾರ, ಪ್ರೀತಿ, ಅಕ್ಕರೆ ಅಂದ್ರೆ ಹಂಗೆ ಇರೋ ಜೇಬಲ್ ಇರುವಂತ ಕಂತೆ ಕಂತೆ ನೋಟ್ಗಳನ್ನ ಹಿರಿದಿರಿದು ಐನೂರು ರೂಪಾಯಿ ನೋಟ್ಗಳನ್ನ ಹಿರಿದಿರಿದು ಕೊಟ್ಬಿಡ್ತಾ ಇದ್ರು. ಬಡವರ ಮೇಲೆ ಜಮೀರ್ ಅಣ್ಣಂಗೆ ಅಷ್ಟೊಂದು ಮಮಕಾರ, ಅಕ್ಕರೆ. ಇದೀಗ ಅವರ ಇಲಾಖೆನಲ್ಲೇ ಈ ಬಡವರ ಮೇಲೆ ಯಾಕೆ ಇಷ್ಟೊಂದು ದರ್ಪ?
ಆ ಬಡವರ ಕೈಯಿಂದಾನೇ ದುಡ್ಡು ಕಿ-, ದುಡ್ಡನ್ನ ಕಸಿದ್ಕೊಂಡು, ದುಡ್ಡನ್ನ ಕಿತ್ಕೊಂಡು ಈ ವಸತಿ ಇಲಾಖೆನಲ್ಲಿ ರಾಜೀವ್ ಗಾಂಧಿ ವಸತಿ ಇಲಾಖೆ ಇದೆಯಲ್ಲ, ಈ ರಾಜೀವ್ ಗಾಂಧಿ ವಸತಿ ಆಯೋಗ ಇದೆ, ಆ ಒಂದು ಆಯೋಗದಲ್ಲಿ ಬಡವರಿಗೆ, ನಿರ್ಗತಿಕರಿಗೆ, ಯಾರ್ ಮನೆ ಇಲ್ವಲ್ಲ ಅಂತವ್ರಿಗೆ ವಸತಿ ಯೋಜನೆಯನ್ನ, ಅಂತವ್ರಿಗಂತಾನೆ ಈ ರಾಜೀವ್ ಗಾಂಧಿ ಯೋಜನೆಯನ್ನ ತಂದಿರುವಂತದ್ದು. ಅಂತಹ ಬಡವರ ಈ ಮನೆಗಳನ್ನ ಕೊಡೋದಕ್ಕೋಸ್ಕರ ಈ ವಸತಿ ಇಲಾಖೆನಲ್ಲಿ ಹಣ ಪಿಕ್ಕುವಂತ ಲಂಚವನ್ನ ತೆಗೆದುಕೊಂಡು ಆ ಬಡವರಿಗೆ, ನಿರ್ಗತಿಕರಿಗೆ ಮನೆ ಕೊಡುವಂತ ಕೆಲಸ ಆಗ್ತಾ ಇದೆಯಲ್ಲ, ನಿಜಕ್ಕೂ ಇದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಜಮೀರ್ ಅಹಮದ್ ಖಾನ್ ಅವ್ರ ಮೇಲೆ ಈ ಈ ಈ ರಾಜ್ಯದ ದಲಿತರು ಮತ್ತು ಮುಸಲ್ಮಾನರು ಎಸ್ಪೆಷಲಿ ಬಹಳ ದೊಡ್ಡ ಮಟ್ಟದಲ್ಲಿ ಜಮೀರ್ ಅಣ್ಣ ಏನೋ ಒಂದು ದೊಡ್ಡ ಕ್ರಾಂತಿ ಮಾಡ್ಬಿಡ್ತಾರೆ, ಬಡವರ ಬಗ್ಗರು, ನಮ್ಮಂತ ಬಡವರ ಬಗ್ಗರನ್ನ ಉದ್ಧಾರ ಮಾಡ್ಬಿಡ್ತಾರೆ, ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಅದಕ್ಕೆ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ರು, ನಿಮ್ಮನ್ನ ಉದ್ಧಾರ ಮಾಡೋದಕ್ಕೆ ಯಾವ ದೇ ದೇವಮಾನವ ಆಕಾಶದಿಂದ ಯಾರು ಕೂಡ ಇಳಿದು ಬರೋದಿಲ್ಲ ಅಂತೇಳಿ. ಇದು ಇಲ್ಲಿ ನಿಜಕ್ಕೂ ಅಕ್ಷರಶಃ ಸತ್ಯ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾವ ಜಮೀರ್ ಅಹಮದ್ ಖಾನ್ ಆಗಿರ್ಬೋದು ಅಥವಾ ದಲಿತ ನಾಯಕರು, ಮುಸಲ್ಮಾನ್ ನಾಯಕರು ಯಾರು ಕೂಡ ಯಾವ ಜನಾಂಗಕ್ಕೂ ಯಾವ ಜಾತಿ ಜನಾಂಗಕ್ಕೂ ಕೂಡ ಯಾರೊಬ್ರು ಕೂಡ ಆ, ಏನು ಹಣ ಇಲ್ಲದೆ ಏನು ಕೂಡ ಕೆಲಸ ಮಾಡೋದೇ ಇಲ್ವಾ ಅನ್ನೋ ಅಂತ ಒಂದು ಅನುಮಾನ ಇದೀಗ ಹುಟ್ಟುತ್ತೆ. ಯಾಕಂದ್ರೆ ನಾವ್ ಹೇಳ್ತಾ ಇರುವಂತದಲ್ಲ, ನಾವು ಕಟ್ಟು ಕಥೆಯನ್ನ ಕಟ್ತಾ ಇರುವಂತದಲ್ಲ, ಸ್ವತಃ ಏನು ಆಪ್ತ ಕಾರ್ಯದರ್ಶಿ, ವಸತಿ ಇಲಾಖೆಯ ಆಪ್ತ ಸಚಿವರ ಆಪ್ತ ಕಾರ್ಯದರ್ಶಿ ಆಗಿರುವಂತಹ ಸರ್ಫರಾಜ್ ಖಾನ್ ಮತ್ತು ಏನ್ ಬಿ ಆರ್ ಪಾಟೀಲ್ ನಡುವೆ ಆಗಿರುವಂತಹ ಒಂದು ಸಂಭಾಷಣೆಯ ಆಡಿಯೋ ಕೇಳಿಸ್ಕೊಂಬನ್ನಿ. ನೀವೇ ನಿಜಕ್ಕೂ ಇಲಾಖೆ ಈ ಸರ್ಕಾರದ ಈ ನಿಜಕ್ಕೂ ಈ ಲಂಚಾವತಾರ ಇದೆಯಲ್ಲ ಉಗಿದು ಉಪ್ಪಾಗ್ತೀರಿ. ಸೊ ಆ ಆಡಿಯೋವನ್ನ ತೋರಿಸ್ತೀವಿ, ನೋಡ್ಕೊಂಬನ್ನಿ.
Take example Dangapur there is a gram panchayat
हाँ sir.
and Kadganchi example.
Gadganji Gangapur, okay sir, मैं चेक करता हूँ सर, अभी चेक करके बताऊंगा।
हाँ, Kadganchi. हम्म
हाँ,
ಹಿತ್ತಲ ಶಿರೂರು.
गड़गंजी कड़गंजी, ओके। हाँ,
हाँ, ಹಿತ್ತಲ ಶಿರೂರು,
एत्तल
ಹಿತ್ತಲ ಶಿರೂರು.
एत्तल शिरूर, ओके सर,
हम्म दंगापुर, दंगापुर।
यस सर। हाँ सर, गंगापुर नोट किया हूँ सर, मैं चेक करके आपको वापस फोन करता हूँ सर।
हम्म नहीं, क्या चेक करते हैं? मेरा तजुर्बा है, मैं हमारे मिनिस्टर, हमारे पार्टी के सरकार के ऊपर मैं इल्जाम के मैं मेरा जो
साहब साहब मुझे sir sir let me check and get back to you sir, because sir let me check and get back because
ये, ये, ये पैसा खाने का लेन देने का एविडेंस तो मिलता नहीं। पैसे जो लेके गया लेके गया, जो दिया दिया।
नहीं सर, इसको इस, इसमें तो जरूर मिलेगा सर एविडेंस, मैं चेक करता हूँ, चेक करके बोलता हूँ सर मैं।
<laughs> अब मेरे बगल में अफजलपुर कॉन्स्टिट्यूंसी में हाँ कितने मकान पैसा दे के लेके गए
यस यस, मैं चेक करता हूँ सर, मुझे मुझे क्योंकि अब ये जो आप बता रहे हैं, want to just get into this sir, who has done it, let me check sir, क्योंकि हमारे पास घर ही नहीं है तो हम लोग जब बोल रहे हैं, नहीं सर, राजीव गांधी कॉर्पोरेशन से ही चेक करता हूँ सर, मैं उन्हीं से चेक करता हूँ सर।
हुए कि नहीं राजीव गांधी हाउसिंग कॉर्पोरेशन?
Let me yes.
मैं चेक करके दूँ?
Please दो सर, मैं immediately I take action. I वो जो भी घर है मैं आपको सैंक्शन कराने रहता हूँ sir, hundred percent sir. Sir
Rajuganj ಎಲ್ಲ ಒಂಬೈನೂರ.
सुनिए, मुन्नಳ್ಳಿ
हाँ हाँ
दो सौ मकान,
तो सर ಹೊನ್ನಳ್ಳಿ, ಮುನ್ನಳ್ಳಿ, हाँ
मुन्नಳ್ಳಿ मुन्नಳ್ಳಿ, दरगाह शिरूर एक सौ मकान,
ದರ್ಗಾ ಶಿರೂರ್, ದರ್ಗಾ ಶಿರೂರ್, हाँ
एक मई सौ मकान,
okay.
Gangapur B R B R Ambedkar दो सौ मकान, कवलगा
हाँ ओके सर. हाँ
बी आर अम्बेडकर कवलगा में दो सौ, माडाल में
कवलगा में कितने सर? हम्म माडाल, हाँ
ये एक सौ,
हम्म
फिर फिर एक सौ।
Okay sir.
हम्म total जो है nine fifty.
हाँ Nine fifty houses.
हाँ,
ये सर मैं आपको अभी हाफ एन आवर में बोलता हूँ सर,
ये ये पैसा दे के लाए,
मैं अभी चेक करके बोलता हूँ सर, आप चेक
क्या चेक करते। हम्म मैं मुंह खोले तो सरकार हिलेगा।
हाँ सर।
ನೋಡಿದ್ರಲ್ಲ, ಇದು ಆಳಂದ ವಿಧಾನಸಭಾ ಕ್ಷೇತ್ರದ ಬಿ ಆರ್ ಪಾಟೀಲ್ ಮತ್ತು ಸರ್ಫರಾಜ್ ಖಾನ್, ಆ ಏನು ವಸತಿ ಸಚಿವರಾದಂತ ಜಮೀರ್ ಅಹಮದ್ ಖಾನ್ ಅವರ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಖಾನ್ ನಡುವೆ ನಡೆದಿರುವಂತ ಒಂದು ಆಡಿಯೋ ಸಂಭಾಷಣೆ. ಆಡಿಯೋ ಸಂಭಾಷಣೆಯಲ್ಲಿ ಹೇಳ್ತಾರೆ, ಏನ್ರಿ ಇದೆಲ್ಲ ಸರ್ಫರಾಜ್ ಖಾನ್, ನಮ್ಮ ನನ್ನ ಕ್ಷೇತ್ರದಲ್ಲಿ ಸುಮಾರು ಒಂಬೈನೂರ ಐವತ್ತು ಮನೆಗಳಿಗೆ ಇಲ್ಲಿ ಸ್ಯಾಂಕ್ಷನ್ ಆಗಿರುತ್ತೆ, ಒಂದು ಲೆಟರ್ ಅನ್ನ ಒಂದು ಮನವಿಯನ್ನ ಈ ಶಾಸಕರು ಕೊಟ್ಟಿರ್ತಾರೆ. ಆ ಆ ಉಚಿತವಾಗಿ ನೀಡಬೇಕಾಗಿರುವಂತ ನಿರ್ಗತಿಕರು ಬಡವರಿಗೆ ಉಚಿತವಾಗಿ ನೀಡಬೇಕಾಗಿರುವಂತ ಆ ಮನೆಯನ್ನ ಹಣವನ್ನ ಲಂಚವನ್ನ ತೆಗೆದುಕೊಂಡು ನೀಡಲಾಗ್ತಾ ಇದೆ ಅಂತೇಳಿ ಸರ್ಫರಾಜ್ ಖಾನ್ಗೆ ಆಡಿಯೋನಲ್ಲಿ ಸೊ ಫೋನ್ ಮುಖೇನ ಬಿ ಆರ್ ಪಾಟೀಲ್ ಪ್ರಶ್ನೆ ಮಾಡ್ತಾರೆ. ಅವ್ರು ಹೇಳ್ತಾರೆ, ಅದಕ್ಕೆ ಸಬೂಬ್ ಕೊಡ್ತಾರೆ, ಇಲ್ಲ ಇಲ್ಲ ನಿಮ್ಗೆ ತಪ್ಪು ಮಾಹಿತಿ ಬಂದಿದೆ, ಯಾರು ಕೂಡ ನಾವ್ಯಾರು ಕೂಡ ಆ ರೀತಿ ನಡೆದುಕೊಂಡಿಲ್ಲ, ಎಲ್ಲಿ ಏನಾಗ್ತಾ ಇದೆ ಆ ತರ ಯಾವುದು ನಡೆದಿಲ್ಲ ಅಂತೇಳಿ ಸಬೂಬ್ ಕೊಡೋದಕ್ಕೆ ಮುಂದಾಗ್ತಾರೆ. ಆಗ ಸರಿಯಾಗಿ ಟಾಂಗ್ ಕೊಡ್ತಾರೆ ಬಿ ಆರ್ ಪಾಟೀಲ್ರು, ನಾನೇನಾದ್ರೂ ಈ ಇದ್ರ ಬಗ್ಗೆ ಮಾಹಿತಿ ನಾನೇನಾದ್ರೂ ಹಂಚ್ಕೊಂಡ್ರೆ, ಇಲ್ಲಿ ನಡೆದಿರುವಂತ ಅವ್ಯವಹಾರದ ಬಗ್ಗೆ ನಾನೇನಾದ್ರೂ ಬಹಿರಂಗ ಪಡಿಸ್ಬಿಟ್ರೆ ಸರ್ಕಾರನೇ ಅಳಗಾಡ್ ಹೋಗ್ಬಿಡುತ್ತೆ ಅಂತೇಳಿ ಇಲ್ಲಿ ಬಿ ಆರ್ ಪಾಟೀಲ್ರು ಹೇಳ್ಕೊಳ್ತಾರೆ. ನನ್ನ ಸರ್ಕಾರದ ಬಗ್ಗೆ, ನನ್ನ ಪಕ್ಷದ ಬಗ್ಗೆ ನಾನೇ ಇದೆಲ್ಲ ಬಹಿರಂಗ ಪಡಿಸೋದಕ್ಕೆ ಆಗೋದಿಲ್ಲ ಅಂತ ಕೂಡ ಬಿ ಆರ್ ಪಾಟೀಲ್ರು ಹೇಳ್ತಾರೆ. ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಬಿ ಆರ್ ಪಾಟೀಲ್ರ ಆ ಒಂದು ಕ್ಷೇತ್ರದಲ್ಲಿ ಸ್ವತಃ ಒಬ್ಬ ಕಾಂಗ್ರೆಸ್ ಶಾಸಕನೇ ಈ ರೀತಿಯ ಅಂಗಲಾಚಿ ಬೇಡ್ಕೊಬೇಕಾಗುತ್ತೆ. ತನ್ನ ಕ್ಷೇತ್ರದ ಬಡಬಗ್ಗರಿಗೆ ವಸತಿಯನ್ನ ಉಚಿತವಾಗಿ ಕೊಡ್ಸೋದಕ್ಕೆ ಅಂಗಲಾಚಿ ಬೇಡ್ಕೊಳ್ಬೇಕಾಗುತ್ತೆ ಅಂದ್ರೆ ಇನ್ನ ಸರ್ಕಾರ ಯಾವ ಮಟ್ಟಕ್ಕೆ ಭ್ರಷ್ಟಾಚಾರದಲ್ಲಿ ಇಲಾಖೆಗಳು ತುಂಬಿ ತುಳುಕ್ತಾ ಇದೆ ಅನ್ನೋದಕ್ಕೆ ಈ ಒಂದು ಸಣ್ಣ ಎಕ್ಸಾಂಪಲ್ ಇದು ಅಂತ ಹೇಳ್ಬೋದು. ನಿನ್ನೆ ಕೂಡ ಕಂದಾಯ ಸಚಿವರಾದಂತ ಏನು ಕೃಷ್ಣ ಬೈರೇಗೌಡರು ಕೂಡ ಹುಗಿದು ಹುಪ್ಪಾಕಿದ್ರು ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ. ನೀವು ಎಲ್ಲೇ ಹೋಗಿ ಯಾವುದೇ ಇಲಾಖೆಗೆ ಕೈ ಇಟ್ರಿ, ಅಲ್ಲಿ ಲಂಚ ಇಲ್ಲದೆ ಯಾವ ಇಲಾಖೆ ಕೂಡ ಲಂಚ ಮುಕ್ತವಾಗಿ ಇದೆ ಅಂತ ಯಾವನಾದ್ರೂ ಒಬ್ಬೇ ಒಬ್ಬ ಹೇಳ್ಬಿಡ್ಲಿ. ಪ್ರತಿಯೊಂದು ಇಲಾಖೆಗಳಲ್ಲೂ ಅಲ್ಲಿ ಲಂಚ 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 ಲಂಚ. ನೀವೆಲ್ಲೇ ಹೋಗಿ ಸರ್ಕಾರಿ ಇಲಾಖೆಗಳಿಗೆ ಲಂಚ ಇಲ್ಲದೆ ಯಾವ ಒಂದು ಕೆಲಸ ಕೂಡ ಆಗೋದಿಲ್ಲ. ಅದ್ ಯಾವ ಮುಖ್ಯಮಂತ್ರಿ ಬಂದ್ರು ಅಷ್ಟೇ, ಯಾವ ಆದರ್ಶ ಮುಖ್ಯಮಂತ್ರಿ ಬಂದ್ರು ಅಷ್ಟೇ, ಯಾರು ಬಂದ್ರು ಅಷ್ಟೇ, ನಮ್ಮ ಈ ದೇಶದ, ಈ ರಾಜ್ಯದ ಹಣೆ ಬರಹವೇ ಇಷ್ಟೇ ಅಂತ ಅನ್ಸುತ್ತೆ. ಇನ್ನು ದರ್ಗಾಪುರ ಮತ್ತು ದುರ್ಗಾ ಶಿರೂರಿನ ತಮ್ಮ ಕ್ಷೇತ್ರದಲ್ಲಿ ಸುಮಾರು ಒಂಬೈನೂರ ಐವತ್ತಕ್ಕೂ ಹೆಚ್ಚು ಮನೆಗಳನ್ನ ನೀಡೋದಕ್ಕೆ ಲಂಚವನ್ನ ತೆಗೆದುಕೊಂಡು ಈ ರೀತಿ ಮಾಡ್ತಾ ಇರುವಂತದ್ದು, ನನ್ನ ಮರ್ಯಾದೆ ತೆಗೆಯುವಂತ ಕೆಲಸ ಮಾಡ್ತಾ ಇದ್ರಿ ಅಂತೇಳಿ ಬಿ ಆರ್ ಪಾಟೀಲ್ರು ಏನು ಸರ್ಫರಾಜ್ ಖಾನ್ಗೆ ಹೋಗಿದ್ ಹುಪ್ಪಾಗ್ತಾರೆ. ಸೊ ಇದೆಲ್ಲ ಸರಿನಾ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಬಟ್ ಸರ್ಫರಾಜ್ ಖಾನ್ ಇಲ್ಲ, ನಾನು ಆದ್ರೆ ನಾವು ಆ ರೀತಿ ಮಾಡಿಲ್ಲ, ಎಲ್ಲೂ ಕೂಡ ಆ ರೀತಿ ನಡೆದಿಲ್ಲ ಅಂತೇಳಿ ಸಬೂಬ್ ಕೊಡೋದಕ್ಕೆ ಮುಂದಾಗ್ತಾರೆ. ಸೂಕ್ತ ಫಲಾನುಭವಿಗಳಿಗೆ ಮನೆ ಹಂಚಬೇಕಾಗಿತ್ತು, ಬಟ್ ಅಲ್ಲಿ ಯಾರು ಹಣ ಕೊಡ್ತಾರೆ, ಯಾರು ದುಡ್ಡು ಕೊಡ್ತಾರೆ ಅಂತವ್ರಿಗೆ ಮಾತ್ರ ಇಲ್ಲಿ ಮನೆಯನ್ನ ಹಂಚಿಕೆ ಆಗ್ತಾ ಇರುವಂತದ್ದು. ಆ ಇಲ್ಲೊಂಥರ ಜಮೀರ್ ಅಹಮದ್ ಖಾನ್ ಸಾಹೇಬ್ರು ಪಾಪ ಮುಗ್ಧರು ಅಂತ ಕಾಣುತ್ತೆ. ಅವ್ರ ಗಮನಕ್ಕೆ ಇದು ಬಂದೇ ಇಲ್ವಾ ಗೊತ್ತಿಲ್ಲ. ನಿಜಕ್ಕೂ ಈ ಈ ದೇಶದ ದಲಿತರು, ಈ ರಾಜ್ಯದ ದಲಿತರು, ಮುಸಲ್ಮಾನರು, ನಿರ್ಗತಿಕರು, ಜಾತ್ಯತೀತವಾಗಿ ತಗೊಳ್ಳೋಣ, ಕೇವಲ ದಲಿತರು ಮುಸಲ್ಮಾನರು ಅಂತಲ್ಲ, ಬಡವರ ಬಗ್ಗೆ ಬೇರೆ ಬೇರೆ ಇದರಲ್ಲೂ ಕೂಡ ಬಡವರು ಬಗ್ಗರು ಇದ್ದಾರೆ. ಅಂಥವ್ರ ಪರವಾಗಿ ಇನ್ನೆಷ್ಟು ವರ್ಷ, ಆಫ್ಟರ್ ಆಲ್ ಇನ್ನೆಷ್ಟು ವರ್ಷ ಈ ಸಚಿವ ಸ್ಥಾನದಲ್ಲಿ ಇರ್ಬೋದು, ಇರೋ ಅಷ್ಟು ದಿನನಾದರೂ ಒಂದಷ್ಟು ಬಡವರ ಬಗ್ಗೆ ಕೆಲಸ, ಕಾಳಜಿಯಿಂದ ಕೆಲಸ ಮಾಡಿ ಹೋಗ್ಬೇಕು ಜಮೀರ್ ಅಹಮದ್ ಖಾನ್ ಸಾಹೇಬ್ರೆ ಅಂತೇಳಿ ಈ ಮೂಲಕ ನಾವಾದ್ರೂ ಒತ್ತಾಯ ಮಾಡೋಣ. ಇನ್ನು ಇಲ್ಲಿ ನಡೆದಿರುವಂತಹ ಏನು ವಸತಿ ಇಲಾಖೆಯಲ್ಲಿ ನಡೆದಿರುವಂತಹ ಅವ್ಯವಹಾರಗಳು ಕುರಿತು ಇವತ್ತು ಬಿಜೆಪಿಯ ನಾಯಕರಾದಂತಹ ಆರ್ ಅಶೋಕ್ ಅವರು ಟ್ವೀಟ್ ಮಾಡಿದ್ದಾರೆ. ಸ್ವತಃ ಕಾಂಗ್ರೆಸ್ ಪಕ್ಷದ ಬಿ ಆರ್ ಪಾಟೀಲ್ರೇ ಆರೋಪ ಮಾಡ್ತಾ ಇದ್ದಾರೆ, ಈ ಇಲಾಖೆಯಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದ ಕುರಿತು ಬಹಿರಂಗಪಡಿಸಿದ್ದಾರೆ. ಇದು ಲೋಕಾಯುಕ್ತ ತನಿಖೆ ಆಗ್ಲೇಬೇಕೆಂತೇಳಿ. ನಿಜಕ್ಕೂ ಸ್ನೇಹಿತರೆ, ಲೋಕಾಯುಕ್ತ ಈ ವಸತಿ ಇಲಾಖೆನಲ್ಲಿ ಈ ಹಿಂದಿನ ಸರ್ಕಾರದಿಂದಲೂ ಕೂಡ ಅಷ್ಟೇ, ಯಾರೇನ್ ಸಾಚಗಳಲ್ಲ ಇಲ್ಲಿ, ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು ಅಥವಾ ಕಾಂಗ್ರೆಸ್ ಆಗಿರ್ಬೋದು, ಈ ವಸತಿ ಇಲಾಖೆ ಸೇರಿದಂತೆ ಬೇರೆ ಬೇರೆ ಇಲಾಖೆಗಳಾಗೊಮ್ಮೆ ಏನಾದ್ರೂ ತನಿಖೆ ಆಗ್ಬಿಟ್ರೆ ನಿಜಕ್ಕೂ ಕೂಡ ಎಲ್ಲರೂ ಇಲ್ಲಿ ತಗಲಾಕೊಳ್ಳುವಂತ ಅಧಿಕಾರಿಗಳು ಮತ್ತು ಏನು ಶಾಸಕರುಗಳು, ಸಚಿವರುಗಳು ಅಂತಾನೆ ಹೇಳ್ಬೋದು. ಎಲ್ಲೂ ಕೂಡ ಟ್ರಾನ್ಸ್ಪರೆಂಟ್ ಆಗಿ ಮುಕ್ತವಾಗಿ ಎಲ್ಲೂ ಕೂಡ ಯಾವುದು ಕೂಡ ನಡೆದಿಲ್ಲ, ಯಾರೊಬ್ಬರು ಕೂಡ ಇಲ್ಲಿ ಸಾಚ ಇಲ್ಲ. ಇದೀಗ ತಗಲಾಕೊಂಡಿದ್ದಾರೆ ವಸತಿ ಇಲಾಖೆಯ ಈ ಒಂದು ಪ್ರಕರಣ ತಗಲಾಕೊಂಡಿರುವಂತದ್ದು. ಹಂಗಾಗಿ ಆರ್ ಅಶೋಕ್ ಅವರು ರಾಜೀನಾಮೆ ಕೊಡಬೇಕು, ನೀವು ಜಮೀರ್ ಅಹಮದ್ ಖಾನ್ ಅವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು, ಲೋಕಾಯುಕ್ತ ತನಿಖೆ ಆಗ್ಬೇಕಂತೇಳಿ ಒತ್ತಾಯಿಸಿದ್ದಾರೆ. ನೋಡೋಣ ಈ ಪ್ರಕರಣ ಎಲ್ಲಿಗೆ ಬಂದು ನಿಲ್ಲುತ್ತೆ. ಇನ್ನು ಗೃಹ ಸಚಿವರಾದಂತ ಜಿ ಪರಮೇಶ್ವರ್ ಅವರ ಬಳಿ ಇದು ಈ ಕುರಿತು ರಿಯಾಕ್ಷನ್ ಕೇಳಿದ್ದಾರೆ. ಇದನ್ನ ವಸತಿ ಸಚಿವರೇ ಹೇಳ್ಬೇಕಾಗುತ್ತೆ, ಅಲ್ಲೆಲ್ಲ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ವಸತಿ ಸಚಿವರೇ ಹೇಳ್ಬೇಕು ಅಂತೇಳಿ ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಆ, ಮತ್ತೊಬ್ರು ಸಚಿವರಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಕೂಡ ಪ್ರತಿಕ್ರಿಯೆ ಕೇಳಿದ್ದಾರೆ. ನನಗೆ ಇದ್ರ ಬಗ್ಗೆ ಏನು ಮಾಹಿತಿ ಮಾಹಿತಿ ಇಲ್ಲ, ಹೆಚ್ಚಿನ ಮಾಹಿತಿ ಇಲ್ಲ, ಇದ್ರ ಬಗ್ಗೆ ತಿಳ್ಕೊಂಡು ನಾನು ರಿಯಾಕ್ಟ್ ಮಾಡ್ತೀನಿ ಅಂತೇಳಿ ಹೇಳಿರುವಂತದ್ದು. ಎಲ್ಲರೂ ಕೂಡ ನುಡ್ಸ್ಕೊಳ್ಳುವಂತ ಆ ಜಾಂಡ್ರೆ ನೋಡಿ, ಅವ್ರವ್ರ ಅವ್ರ ಮಕ್ಕಳುಗಳು ಹೀರೋಗಳಾಗ್ಬೇಕು, ಅವ್ರ ಮನೆಗಳು ಕೋಟೆ ತರ ಬಂಗ್ಲೆ ತರ ಇರ್ಬೇಕು. ಬಟ್ ಬಡವ ನಿರ್ಗತಿಗೆ ಇವತ್ತು ನೀವು ಈ ಚಾಮರಾಜನಗರ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ನೋಡಿ ನಿಂತ್ಕೊಳ್ಳಕ್ ಆಗೋದಿಲ್ಲ ಸ್ನೇಹಿತರೆ, ಗಬ್ಬು ನಾರ್ತಾ ಇರುತ್ತೆ ಕ್ಷೇತ್ರ. ಗ್ರೇಟರ್ ಬೆಂಗಳೂರು ಮಾಡ್ಬೇಕಂತ ಹೇಳಿ ದೊಡ್ಡ ಕನಸು ಹೊತ್ಕೊಂಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಒಂದ್ಸಲ ಚಾಮರಾಜನಗರ ವಿಧಾನ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ನಿಂತ್ಕೊಳ್ಳಿ, ಅಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕೊಳೆತು ನಾರ್ತಾ ಇರುವಂತ ಕ್ಷೇತ್ರ ಅದು. ಬಡವರ ಬಗ್ಗೆ ಬಡವರು ಬಗ್ಗರ ಬಗ್ಗೆ ಇನ್ನೆಷ್ಟರ ಮಟ್ಟಿಗೆ ಕಾಳಜಿ ಇದೆ ವಸತಿ ಸಚಿವರಿಗೆ. ಸೊ ಈ ಕುರಿತು ನಿಮ್ಮ ಅನಿಸಿಕೆಯನ್ನು ಸ್ನೇಹಿತರೆ ಕಮೆಂಟ್ ಮಾಡಿ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.